ಹಾಯ್, ಹಲೋ, ನಮಸ್ಕಾರ friends, welcome back to my YouTube channel. ಬರ್ರಿ, ಇವತ್ತಿನ ಬ್ಲಾಗ್ ನೋಡೋಣ.
ದಯವಿಟ್ಟು ಸ್ವಲ್ಪ ದಾರಿ ಮಾಡಿಕೊಡ್ರಿ ಒಳಗೆ ಬರಾಕ. ಮುತ್ಯಾರಿ ನೀರು ಬಂದ್ರು, ಸ್ವಲ್ಪ ದಾರಿ ಮಾಡ್ರಿ.
ಇವತ್ತಿನ ಬ್ಲಾಗಲ್ಲಿ ಮುಳ್ಳು ತುಳಿಯೋದು ಐತಿ ನಮ್ಮೂರ ಜಾತ್ರೆ ಒಳಗೆ. ಇದು ಒಂದು ತುಂಬ ವಿಶೇಷವಾದದ್ದಂತಲೇ ಹೇಳ್ಬೋದು. ಇಲ್ಲಿ ಮುಳ್ಳು ತುಳಿತಾರ್ರಿ ಮುತ್ಯಾರು. ದೊಡ್ಡ ದೊಡ್ಡ ಮುಳ್ಳು ಇರ್ತಾವ, ಅಂಥ ಮುಳ್ಳನ್ನ ಬರಿಗಾಲಿಲೆ ತುಳಿತಾರ. ಇದು ಒಂದು ದೊಡ್ಡ ಪವಾಡ ಅಂತಲೇ ಹೇಳ್ಬೋದು. ಈಗ ಮುತ್ಯಾರು ಬರಾಕತ್ತಾರ. ನಮ್ಮೂರ ಜಾತ್ರೆ ವಿಶೇಷ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಾವೀಗ ಪಾದಗಟ್ಟಿ ಒಳಗೆ ಬಂದೀವಿ. ಇಲ್ಲಿ ದೊಡ್ಡ ಜಾಗ ಐತಿ. ಇಲ್ಲೇ ಮುಳ್ಳು ತುಳಿ ಕಾರ್ಯಕ್ರಮ. ತುಂಬ ಜನ ಬಂದಾರ, ಭಾಳ ಅಂದ್ರೆ ಭಾಳ ಜನ ಬಂದಾರ್ರಿ.
ಸ್ವಲ್ಪ ದಾರಿ ಬಿಡ್ರಿ, ಮುತ್ಯಾರು ಬಂದ್ರೆ ದಾರಿ ಬಿಡ್ರಿ. ಶ್ರೀ ಹಾಲ್ಮಡಿ ಸಿದ್ದೇಶ್ವರ ಮಹಾರಾಜ್ ಕಿ.
ಈಗ ಮುಳ್ಳು ತುಳಿದು ಸ್ಟಾರ್ಟ್ ಆಗ್ತೈತ್ರಿ. ಬರ್ರಿ ನೋಡಮು, ಏನು ಹೇಳಿಕೆ ಹೇಳ್ತಾರ ಅನ್ನೋದು ನೀವೇ ಕೇಳಿಸ್ಕೊಂಡು ಬರಾಕತ್ರಿ. ನಾನು ದೂರಿನಿಂದ ವಿಡಿಯೋ ಮಾಡ್ಕೊಳಕತ್ತೀವಿ. ಕಾಣಿಸ್ತೈತಿಲ್ಲ ಗೊತ್ತಿಲ್ಲ, ನಾವು ಭಾಳ ದೂರ ಅದೀವಿ. ಹಂಗಾಗಿ ಬರ್ರಿ, ಏನು ಹೇಳಿಕೆ ಹೇಳ್ತಾರ ಅಂಥೇಳಿ, ಏನು ಒಡಿನುಡಿ ನೋಡ್ದಾರ ಮುತ್ಯಾರು ಅಂತ ಹೇಳ್ಕಿಸಿಂದ್ರ ನೀವು ಕೇಳಿಸ್ಕೊ ಬರ್ರಿ.
ಗಬ್ಬರ.
ಭೂಮಿ ತೂಕದ ಮಳೆ, ಭೂಮಿ ತೂಕದ ಬೆಳೆ, ಹಿಂಗಾರಿ ಮುಂಗಾರಿ ಸೋಸಿ ನೋಡಿದ್ರೆ ಹಿಂಗಾರಿ ಒಳಗೆ ಸಜ್ಜ. ಏ! ನಂಬಿಕೆ, ನಂಬಿಕೆ. ಏ! ಏ ಕುದುರೆ ಹತ್ತಿ ಹೊಂಟಾನ. ಮುಂದಿನ ಕಡೆ ಕಂಬಳಿ ಗದ್ದಿಗೆ ಹಾಕಿ ಬಂಗಾರ ಕಡೆ ಇಟ್ಟಿದಂತ ಲೇ ಮುತ್ಯ. ನಂಬಿಕೆ
ನೋಡಿದ್ರಲ್ರಿ, ಏನು ಹೇಳಿದ್ರು ಹೇಳಿಕೆ ಅಂತ ಕೇಳಿಸ್ಕೊಂಡ್ರಲ್ಲ. ನಾನು ಮುಂದೆ ಇರಲಿಲ್ಲ, ಹಾಗಾಗಿ ದೂರ ಭಾಳ ಇದ್ದೆ. ಹಾಗಾಗಿ ನನಗೆ ಬ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ. ಬೇರೆಯವರು ವಿಡಿಯೋ ಮಾಡಿದ್ದೆ, ಅದನ್ನು ನೀವು ಕೇಳಿ ಅಂಥೇಳಿ ಹಾಕೀನಿ. ಎಲ್ಲ ಮುಗೀತು ಮುಳು ತುಳಿದು. ಈಗ ಮುತ್ಯ ಈ ಕಡೆ ಬರಾಕತ್ತಾರ. ಈ ಕಡೆ ಬಂದು ಇಲ್ಲಿ ಕುಂದಿರ್ತಾರ. ಹಂಗೆ ಎಲ್ಲರೂ ಜನ ಅವ್ರಿಗೆ ಕಾಲು ಬೀಳ್ತಾರ. ಹೇಳಿಕೆ ಹೇಳೋದು ಮುಗೀತು. ಇನ್ನೂ ಅಲ್ಲಿ ಹಂಗೆ ಡೊಳ್ಳು ಬಾರಿಸೋದು ಅದು ನಡ್ದೈತೆ ನೋಡ್ರಿ. ಬಂದರು ಮುತ್ಯಾರು, ಬಂದು ಇಲ್ಲಿ ಕೂತ್ರು ನೋಡ್ರಿ. ಎಲ್ಲರೂ ಆಶೀರ್ವಾದ ತಗೊಳಕ ಹೊಂಟಾರ ಜನ.
ನಾ ಐಫೋನ್ ತರ್ಲಿಲ್ಲ.
ನಾವು ಹೋಗಿ ಪಾಳೆ ಹಚ್ಚಿ ನಮಸ್ಕಾರ ಮಾಡಿ ಬಂದೇವ್ರಿ. ನಮ್ಮವನು ಪಾಳೆ ಹಚ್ಚಿ ನಮಸ್ಕಾರ ಮಾಡಾಕ ಹೊಂಟಾಳ. ಎರಡು ಹುಡುಗರಿಗೆ ಕರ್ಕೊಂಬಂದಾಳ. ನಮ್ಮ ಮಾಮನ ಮಕ್ಳಿಗೆ ಅವು ಬೆನ್ನತ್ತಿ ಬರ್ತಾವ. ಬಗ್ಲ ಅವ್ರು ನಂಬಲ್ಲಿ ಬರಲ್ಲ ಅವರು. ಹಂಗಾಗಿ ಕೇಸಿಂದ್ರ ಅವು ಬಗ್ಲಾಗ ಒಬ್ಬಾಕಿಗೆ, ಹೆಗಲ ಮೇಲೆ ಒಬ್ಬಾಕಿಗೆ ಕುಂದರ್ಸ್ಕೊಂಡು ದರ್ಶನ ಮಾಡ್ಸಕ್ಕೆ ಹೊಂಟಾಳ್ರಿ. ಈಗೆಲ್ಲ ದರ್ಶನ ಮುಗಿಸ್ಕೊಂಡು ಮನೆಗೆ ಹೊಂಟೀವಿ. ಮತ್ತು ಮರ್ದಿನದ ಬ್ಲಾಗ್ ಇದು ರೀ. ಮರ್ದಿನ ಹಂಗೆ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡೀನಿ. ಜಾತ್ರೆಗೆ ಹೋಗಕ್ಕೆ ತಿಳ್ಕಿಸಿಂದ್ರ ಬಂದು ರೆಡಿ ಆದ್ವಿ. ನಮ್ಮ ಗೆಳತಿನೂ ನಿಮ್ಮ ಮನೆಗೆ ಬರ್ತೀನಿ, ಇಲ್ಲಿಂದ ಸೇರಿ ಎಲ್ಲರೂ ಜಾತ್ರೆಗೆ ಹೋಗುಮ ಅಂದರು. ಹ್ಞೂ ಅಂದ್ವಿ, ರೆಡಿ ಆದ್ವಿ. ರೆಡಿಯಾಗಿಂದ ಆಕಿನೂ ಬಂದರು. ಅವ್ರ ತಮ್ಮ ತಂದು ಬಿಟ್ಟು ಹೋದ. ಈಗ ಜಾತ್ರೆಗೆ ಹೋಗಾಕಂತೇಳಿ ರೆಡಿ ಆಗಿವಿ ನೋಡ್ರಿ. ಜಾತ್ರೆಗೆ ಹೋಗ್ಬೇಕು ಈಗ. ಬರ್ರಿ, ಬ್ಲಾಗ್ನ ಹಂಗೆ ಕಂಟಿನ್ಯೂ ಮಾಡೋಣ.
ನಾನೇ ಇವು ಅವು ಎಲ್ಲ ಸೇಮೆ ಆತವತ್ತೆ ಒಲ್ಲಂದೆ.
ಹೌದು, ಇವು ಸ್ವಲ್ಪ ಹೈಟ್ ಅದಾವ. ನಿಮ್ಮ ಅಣ್ಣ ಚಾಯ್ಸ್ ಮಾಡ್ಯಾನ.
ಇವೇನು ಲೇಪ್ಪ, ನನಗೆ ಆಶ್ಚರ್ಯ ಆಯ್ತು.
ಹಲೋ ರೀ, ಬರ್ರಿ. ಹ್ಞೂ, ಈಗ ಮನೆ ಬಿಡ. ಆಯ್ತು, ಬಂದೇವ್ರಿ. ಎಲ್ಲ ಹೊಂಟೀವಿ. ಹೊರಗೆ ಅದೀವಿ, ಹೊಂಟೀವಿ. ನಡ್ರಿ, ನಾ ಬಂದೆ ನಡ್ರಿ ನೀವು. ನಾ ಬಂದೆ ನಡಿ. ಒಣಗಿ.
ಅಕ್ಕ ತಂಗಿ ಹಿಂಗ್ ಹೊಂಟಾರ, ಹಿಂಗ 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 ಚಂದ ಹೊಂಟ. ಮಮ್ಮಿನ ಕೊಂಡಿಸ್ತಾ ಇವತ್ತು ನಂಗೆಲ್ಲ ಜಾತ್ರೆಗೆ ಈಗ. ಎಲ್ಲ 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 ಬಾಯಿಗೆ ಅನ್ಬೇಕು, ಕೊಂಡಿಸ್ಲಿಲ್ಲ ಅಂದ್ರೆ ಅಟ್ಟೆ ಆಯ್ತು.
ನಮ್ಮ ಮನೆಯವರು ಮೊದಲೇ ಹೋಗ್ಯಾರಿ, ಹೋಗಿ ಫೋನ್ ಹಚ್ಚಿದ್ರು, ಎಲ್ಲದಿರಿ ನಾ ಯಾವಾಗ ಬರ್ತೀರಿ ಅಂತೇಳಿ. ನಮ್ದು ಹೋಗೋದು ಲೇಟ್ ಆಯ್ತು. ನಾವು ರೆಡಿಯಾಗಿ ಹೋಗ್ಬೇಕಂದ್ರೆ ಗೊತ್ತಲ್ರಿ, ಹೆಣ್ಮಕ್ಳದು ಸ್ವಲ್ಪ ಲೇಟೇ ಇರ್ತೈತಿ, ಹಾಗಾಗಿ ಲೇಟ್ ಆಯ್ತು. ಈಗೆಲ್ಲ ರೆಡಿಯಾಗಿ ಹೊಂಟೀವ್ರಿ ಎಲ್ಲರೂ ಸೇರಿ. ನಮ್ಮ ಆಯಿ ಮನ್ಯಾಗ ಅದಾಳ.
ಈ ಜಾತ್ರೆನೇ ಏನೂ ಇಲ್ಲ.
ಮನೆಯಿಂದ ಈಗ ಬಂದೀವ್ರಿ. ಬರೋದ್ರಾಗ ನಮ್ಮ ಮನೆಯವರು ನಮ್ಮ ಮಾಮ ನಿಂತಿದ್ರಿ, ಇದ್ರಿಗೆ ನೀರು ತೊಗೊಂಡು ನಿಂತಾರ. ಹಂಗೆ ನಮಗೂ ಭಾಳ ನೀರಡ್ಸಿ ಆಗೈತ್ರಿ. ಹಂಗೆ ನೀರು ಕುಡಿಯಾಕತ್ವಿ. ನಮ್ಮವ್ವ ಬೈಯಾಕತ್ತಾಳ.
ಇನ್ನ ಜಾತ್ರೆಗೆ ಈಗ ಬಂದಾರ, ದಣದಾರ ನೋಡ್ರಿ ಇವ್ರು. ಬರೋ ಖುಷಿ ಒಳಗ್ ನೀರ.
ಬಂದೇವ್ರಿ. ಬಂದು ನೀರು ಕುಡಿದು ಮತ್ತು ಹೊಳ್ಳಿ ಏನು ಬೇಕದ ಜಾತ್ರೆ ಮಾಡಾಕತ್ ನಿಂತೇವಿ. ನೋಡ್ಬೇಕು ಯಾರ್ಯಾರು ಏನೇನು ತೋತಾರ ಅಂಥೇಳಿ. ಆ ಹುಡುಗರು ಅದಾವ, ಹುಡುಗರು ಏನು ತೋತಾರ ನೋಡ್ಬೇಕು. ನೋಡಾಕತ್ತೀವ್ರಿ ನಾವು ಏನೇನು ಬೇಕಂಥೇಳಿ. ಯಾರು ಅದು ಬೇಕು ಇದು ಬೇಕು ಅನ್ನಕತ್ತಾರ. ಮತ್ತು ಜಾತ್ರೆಯಾಗ ಗೊತ್ತಲ್ರಿ ಎಷ್ಟು ರೇಟ್ ಹೇಳ್ತಾರ ಅಂತೇಳಿ ಕೇಸಿಂದ ಹಂಗೆ ರೇಟ್ನು ಜಾಸ್ತಿ ಹೇಳಾಕತ್ತಾರ. ನಾವು ಆಚೆ ಕಡೆ ಬಿಟ್ಟು ಈಚೆ ಕಡೆ ಬಳಿ ನೋಡಾಕಂತೇಳಿ ಬಂದ್ವಿ. ನಮ್ಮ ಅತ್ತಿಯರು ಆ ಕಡೆ ಬೇರೆ ಸಾಮಾನೆಲ್ಲ ನೋಡಾಕತ್ತಾರ, ಬಳಿ ನೋಡಾಕತ್ ಬಂದೀವ್ರಿ. ನೋಡ್ರಿ ಜಾತ್ರೆಗ ಸರಗಳೆಲ್ಲ ಹೆಂಗೆ ಹಾಕಿರ್ತಾರ. ನಾವು ಸಣ್ಣವ್ರಿದ್ದಾಗೆಲ್ಲ ಅಂಥ ಸರ ಭಾಳ ತಗೋತಿದ್ವಿ, ಉಟ್ಕೋತಿದ್ವಿ. ನಮ್ಮವ್ರದೆಲ್ಲ ನಮಗೆ ಭಾಳ ಕೊಡಿಸ್ತಿದ್ರು. ಈಗ ಸ್ವಲ್ಪ ಕಡ್ಮೆ ಹಾಗೆಲ್ಲ ತೊಗೊಳೋದು. ಬಳಿ ನೋಡಾಕತ್ತೀವ್ರಿ. ನೋಡ್ಬೇಕಂತೇಳಿ ಕೇಸಿಂದ್ರ ಎಲ್ಲ 50 ರೂಪಾಯಿ 4 ಅಂತ ಹೇಳಾಕತ್ತಾರ. ನೋಡ್ಬೇಕು, ತೊಗೋಬೇಕಾ, ತೊಗೊಳ್ದಾಗುತ್ತೋ ಇಲ್ಲೋ ನೋಡ್ಬೇಕ್ರಿ. ಹೆಂಗೆ ಅನಿಸ್ತಾವ ಅನ್ನೋದು ನೋಡ್ಬೇಕು. ಇನ್ನೂ ನೋಡಾಕತ್ತೀವಿ. ನಮ್ಮ ಅತ್ತಿಯರು ಬಂದು ನೋಡಾಕತ್ರು. ತಗೋರಿ ಅಂತ ಅನ್ನಕತ್ತಿದ್ರು. ಇಲ್ಲ ಅತ್ತಿ ನೋಡ್ತೀವಿ ದಮ್ಮಂತಿ ಅತ್ತಿ ಅಂದ್ವಿ. ಹಂಗೆ ನೋಡಾಕತ್ತೀವಿ ನೋಡ್ರಿ. ಹಂಗೆ ಮುಂದೆ ಹೋದೇವ್ರಿ. ಹೋಗೋದಕ್ಕೆ ನಮ್ಮ ಚೈಲ್ಡ್ಹುಡ್, ನಮ್ಮ ಹೈಸ್ಕೂಲ್ ಫ್ರೆಂಡ್ ಮತ್ತೊಬ್ಬಕ್ಕಿ ಭೇಟಿ ಆದಳ್ರಿ, ಸಾವಿತ್ರಿ ಅಂಥೇಳಿ. ಈಕಿ ಜ್ಯೋತಿ, ಆಕಿ ಸಾವಿತ್ರಿ, ನಾವೆಲ್ಲ ಹೈಸ್ಕೂಲ್ ಒಳಗೆ ಕ್ಲೋಸ್ ಫ್ರೆಂಡ್ಸ. ನಮ್ದು ಗ್ರೂಪ್ ಇರ್ತದಲ್ರಿ, ನಾವೆಲ್ಲ ಒಂದೇ ಗ್ರೂಪ್ದವರು. ಹಂಗೆ ಫುಲ್ ಕ್ಲೋಸ್ ಫ್ರೆಂಡ್ಸ. ಭೇಟಿ ಆದಳು. ಭೇಟಿಯಾಗಿಂದ ನಾವು ಫುಲ್ ಖುಷಿ ಆದ್ವಿ, ಆಕಿನೂ ಭೇಟಿ ಆದಳಲ್ಲ ಅಂತೇಳಿ. ಹಂಗೆ ಜಾತ್ರೆಗ ಎಲ್ಲ ಗೆಳತಿಯರು ಭೇಟಿ ಆದರು, ಮಾತಾಡಿದ್ವಿ. ಇಬ್ರು ಕೂಡೆ ಬಂದಿರಾ ಅಂದರು, ಹ್ಞೂ ಅಂದ್ವಿ. ಭಾಳ ದಿನ ಆಗಿತ್ತಲ್ಲ ನೋಡಿದ್ದೇ ಇಲ್ಲ ಒಬ್ರಿಗೊಬ್ರು. ಫುಲ್ ಖುಷಿಯಾಗಿ ಮಾತಾಡಕತ್ತೀವಿ. ಬರ್ರಿಲೆ ಜಾತ್ರೆ ಮಾಡೋಮು, ಏನಾರ ತಗೊಳಮು ಅಂತೇಳಿ ಅನ್ನಕತ್ತಿದ್ವಿ. ನಾನು ಆಕಿ ನಾನು ನಿನ್ನೆನೆ ಒಯ್ದೀನಿ ಎಲ್ಲ ಅಂತ ಹೇಳಾಕತ್ತಿದ್ಳು. ಮತ್ತು ಹಂಗೆ ಹಿಂಗೆ ಎಲ್ಲ ಮಾತಾಡಕತ್ತಿದ್ವಿ. ಹುಡುಗರೆಲ್ಲ ಪುಯ್ ಪುಯ್ ಅಂತೇಳಿ ಕೇಸಿಂದ್ರ ಕಿವ್ಯಾಗೆ ಅದು ಏನು ಗೂಟ ಹೊಡೆದವ್ರಂಗೆ ಆವಾಜ್ ಮಾಡ್ಕೊತ ಹೊಂಟಿದ್ರಿ. ಹಾಗಾಗಿ ನಾವು ಫುಲ್ ಎಷ್ಟು ಜೋರಾಗಿ ಮಾತಾಡಕತ್ತಿದ್ವಿ.
ಮಸ್ತ್ ಬೆಲ್ಟ್ ಅದಾವ್ರಿ, ಚೈನಾ ಬೆಲ್ಟ್ ಅದಾವ, ಭಾರಿ ಭಾರಿ. ಲೇಡೀಸ್ ಬೆಲ್ಟ್ ಅದಾವ್ರಿ, ಸಣ್ಣ ಹುಡುಗರು ಬೆಲ್ಟ್ ಅದಾವ್ರಿ, ಪುರುಷರ ಪರ್ಸ್ ಅದಾವ್ರಿ, ಲೇಸರ್ ಬ್ಯಾಟ್ರಿ ಅದಾವ್ರಿ, ಟ್ರೈನ್ ಚಾವಿ ಅದಾವ್ರಿ, ಸಣ್ಣ ಮಕ್ಕಳ ಮೊಬೈಲ್ ಅದಾವ್ರಿ, ಚಿಕ್ಕ ಮಕ್ಕಳ ಆಟ ಆಡು ಆಟದ ಸಾಮಾನುಗಳು ಅದಾವ್ರಿ.
ಇಲ್ಲಿ ನಾವು ಬ್ಯಾಂಗಲ್ ತೊಗೋಬೇಕಂತ ಹೇಳಿ ನೋಡಾಕತ್ತೀವ್ರಿ. ಬಟ್ ಬ್ಯಾಂಗಲ್ ನಮ್ಗೆ ಇಷ್ಟ ಆಗಾಕತ್ತಿಲ್ಲ, ಯಾಕಂದ್ರೆ ಆ ಇದ್ದಿದ್ದು ಅದು ಸೈಜ್ ಇಲ್ಲ, ಸೈಜ್ ಬೇಕಾದಂಥವು ಬೇರೆ ಇದಾವ.
ABCD set ಅದಾವ್ರಿ. ಬೇಕಾ ತಗೋರಿ, 50 ರೂಪಾಯಿ, 50 ರೂಪಾಯಿ, 50 ರೂಪಾಯಿ.
ಹಾಗಾಗಿ
ಸಾಲಿ ಹುಡುಗರು ಕಂಪಾಸ್ ಅದಾವ್ರಿ, ಅಕೋರ ದುರ್ಬಿನ್ ಅದಾವ್ರಿ, ಡಬಲ್ ಟೆನ್ನಿಸ್ ಬಾಲ್ ಅದಾವ್ರಿ, ಗಂಡು ಮಕ್ಕಳ ಕೈಯಾಗ ಹಾಕೊಳ್ಳೋ ಖಡ್ಗ ಅದಾವ್ರಿ, ಕೀಬೆಂಚ್ ಅದಾವ್ರಿ, ಭಾರಿ ಭಾರಿ ಮಸ್ತ್. ದೊಡ್ಡ ಕರ್ಚಿಪ್ ಅದಾವ್ರಿ, ಕ್ಯಾಪ್ ಅದಾವ್ರಿ, ಸ್ಪಿನ್ನರ್ ಅದಾವ್ರಿ, ಸಣ್ಣ ಮಕ್ಕಳ ಕ್ಯಾಪ್ ಅದಾವ್ರಿ, ಟಿಫಿನ್ ಬಾಕ್ಸ್ ಅದಾವ್ರಿ, ಮಸ್ತ್ ಮಸ್ತ್. ಬೇಕಾ ತಗೋರಿ, ಬರೀ 50 ರೂಪಾಯಿ. ಜಾತ್ರೆಗೆ ಬಂದಂತ ಯಾತ್ರಿಕರೇ ಕಿಶಿ.
ಅವ್ರ ತಗೊಂಡ್ರು. ಏ ಅಪ್ಪ, ಯಾರು?
ಏನೇನಾರೇ ನೋಡಾಕತ್ತೀವ್ರಿ, ಏನು ನೋಡಿದ್ರು ಮುಗಿಯವಲ್ತ. ಹಂಗೆ ಒಂದು ಸೆಟ್ ನಾನು ಬ್ಯಾಂಗಲ್ ಚಾಯ್ಸ್ ಮಾಡಿಕೊಂಡು ತೊಗೊಂಡೆ ನೋಡ್ರಿ.
ನೀವ್ ಹೇಳಿದ್ರಲ್ರಿ ಹೋಗಿ ಹೊಳ್ ಬರ್ತೀರ, ಅದಕ್ಕೆ ಬಂದೀವಿ.
ಅದೇ
ಇಂಥದೇ ಬೇಕ್ರಿ.
ಲಾಸ್ಟ್ ಲಾಸ್ಟ್ ರೀ ಖಾಲಿ.
ನಾ ಒಂದ್ ಅದು ತೋತೀನಿ, ಒಂದ್ ಇದು ತೋತೀನಿ. ಬಿಚ್ಚಿ ತೋರಿಸ್ರಿ.
ಎಷ್ಟಿದು ಎಣ್ಣ?
150 ರೀ.
ನಾ ಯಾರ ನೋಡಾಕತ್ತೀನಿ. ಆರಾಮ್ ನೀವು ಇದಾಕಿದ್ರಿ ಜಾತ್ರೆ.
ಫೈನಲಿ ಮೂರು ಗಾಡಿ ತೊಂದೇವ್ರಿ. ಒಂದು ಎರಡು ನನ್ನ ಮಕ್ಳಿಗೆ, ಒಂದು ಜ್ಯೋತಿ ಮಗನಿಗೆ, ಮೂರು ಗಾಡಿ ತೊಂದ್ವಿ. ಆಕಿ ಮೂರು ಗಾಡಿದ ಆಕಿನೇ ರೊಕ್ಕ ಕೊಡಾಕ ಬರಾಕತ್ತಿದ್ಳು. ಬೇಡ ಬೇಡ, ಅದೆಲ್ಲ ಏನು ಬೇಡ, ನನ್ನ ಕೊಡ್ತೀನಿ, ನಿನ್ನ ಕೊಡು, ಬೇಡ ಬೇಡ ಅಂತೇಳಿ ಕೇಸಿಂದ್ರ ನನ್ನ ಕೊಟ್ಟೆ ರೀ. ನನ್ನ ಕೊಡಾಕತ್ತೀನಿ, ಆಕಿದಕ್ಕೆ ಕೊಡಾಕತ್ತಾಳ. ಆಕಿ ಇಲ್ಲ ತಗೋ, ಅವು ನನ್ನ ಮಕ್ಳಿದ್ದಂಗೆ ತಗೋ, ಏನಾಗುತ್ತೆ ಅಂಥೇಳಿ ಅನ್ನಕತ್ತಿದ್ಳು ರೀ. ಇಲ್ಲ ಬೇಡ ಅಂತೇಳಿ ಕೇಸಿಂದ್ರ ತೊಗೊಳಿಲ್ರಿ. ಅವ್ರಿಗೆ ಹಂಗೆ ಓಪನ್ ಮಾಡಿ ಕೊಡು ಅಂದೆ. ನಾವು ಹಿಡ್ದು ಗಾಡಿ ಮತ್ತು ಬಾಜುದವ್ರು ಬಂದು ಕೇಳಾಕತ್ತಿದ್ರು, ಅದಕ್ಕೆ ನಾವು ತೊಗೊಂಡಿವ್ರಿ ಅದು ಗಾಡಿ ಅಂಥೇಳಿ ಇಳಿಸ್ತೇವಿ ಅಂತ. ಅಲ್ಲಿನೂ ಇದ್ದು ನಾವು ಮೊದಲು ಇಲ್ಲಿ ಕೇಳಿ ಹೋದ್ವಿ, ಕೇಳಿ ಮತ್ತು ಬೇರೆ ಅಂಗಡಿಗೆ ಹೋದ್ವಿ. ಎಲ್ಲ ಎಲ್ಲಿ ರೇಟ್ ಜಮಾಯಿಸ್ಲಿಲ್ಲ. ಇದ್ದಷ್ಟ್ರಾಗ ಇವರು ನಮ್ಮೂರವ್ರು ಇದ್ದರು.
ಕಡ್ಮೆ ಬಿಟ್ಟು ಕೊಟ್ಟಿದ್ರು, ಬಿಟ್ಟು ಹೇಳಿದ್ರು. ಮತ್ತು ಇಲ್ಲೇ ಬಂದು ಕಿಸಿಂದ್ರ ತೊಗೊಳಕತ್ತೀವಿ ರೀ. ನಮ್ಮ ಗೆಳತಿನಿ ರೊಕ್ಕ ಆಕಿನಿ ಕೊಡಕ್ಕೆ ಬರಕತ್ತಾಳ, ನಾನು ಬೇಡ ಬೇಡ ಅಂಥೇಳಿ ಅನ್ನಕತ್ತೀನಿ ನೋಡ್ರಿ. ಅವೆಲ್ಲ ಓಪನ್ ಮಾಡಿ ತೋರಿಸ್ರಿ ಅಂತ ಅನ್ನಕತ್ತೀನಿ, ಯಾಕಂದ್ರೆ ಏನೂ ಡ್ಯಾಮೇಜ್ ಬರಬಾರ್ದಲ್ಲ. ಹಾಗಾಗಿ ಒಂದು ಓಪನ್ ಮಾಡಿ ತೋರಿಸಿದ್ರು, ಒಟ್ಟು ಓಪನ್ ಮಾಡಿ ತೋರಿಸ್ರಿ ಅಂತ ಹೇಳ್ಕೇಸಿಂದ್ರ ಹೇಳಕತ್ತೀನಿ. ನಾವು ಊರಿಗೆ ಹೋಗೋರು ಅದೀವ್ರಿ ಅಂತಂದೆ.
ಸರಿ.
ಹಾಗಾಗಿ ಒಟ್ಟು ಓಪನ್ ಮಾಡಿ ತೋರಿಸಿದ್ರು. ಮತ್ತು ಮುಂದೆ
ಇದು ನಂದು ಗೋಲ್ಡ್, ಆದ್ರೆ ಜೋಗ್ಯಾಕ ಬಂದೈತಿ.
ನಾನು ಹಂಗೆ ನಿಮ್ಮ ಅಣ್ಣ ನೋಡ್ದ ಬೈತಾನ, ಆದ್ರೂ ಏನೋ ಒಂಥರ ಇಷ್ಟ.
ಅಯ್ಯೋ. ಸ್ವಲ್ಪ ದೊಡ್ಡದ ಅನ್ಸಾಕತೈತಿ, ಆದ್ರೆ ಕಂಫರ್ಟ್ ಐತಿ.
ಆಗಾರ ಕೊಟ್ಟಿದ್ನಲ್ರಿ ಅದು.
ಅವೆಲ್ಲ ಸಾಮಾನು ಬರ್ಲಿಕ್ಕವು. ಈ ಕಡೆ ನೀವು ಹೊರಗೆ ಬರ್ರಿ, ನೀವು ಹೊರಗೆ ಬರ್ರಿ, ಸತ್ಯ ಹೊರಗೆ ಬರ್ರಿ.
ತಗಿ ಬರಾದಿಲ್ಲ.
ಹಾ.
ಅವಿ ಏನ್ ಬೇಕಾ?
ಫೈನಲಿ ಒಂದು ಉಂಗ್ರಾನು ತೊಗೊಂಡೇವ್ರಿ. ಉಂಗುರ ತೊಗೊಂಡಾದ್ಮೇಲೆ ಮತ್ತೆ ಈ ಕಡೆ ಬಂದ್ವಿ. ನಮ್ಮ ಮನೆಯವರು ಮತ್ತೆ ಬಂದ್ರು, ಅವ್ರು ಇಲ್ಲೇ ತಿರ್ಗಾಡಕತ್ತಿದ್ರು ಜಾತ್ರೆಯಾಗ. ಅವರು ಬಂದ್ರು, ಐಸ್ ಕ್ರೀಮ್ ತಿನ್ರಿ ಅಂತಂದ್ರು. ಬ್ಯಾಡ ಬಿಡ್ರಿ ಅಂತಂದೇವು, ಇಲ್ಲ ಐಸ್ ಕ್ರೀಮ್ ತಿನ್ರಿ ಅಂತೇಳಿ ಕೊಡಿಸ್ಕೊಟ್ರಿ. ಹಾಗಾಗಿ ತಿನ್ನಾಕತ್ತೀವಿ ನೋಡ್ರಿ. ನಮ್ಮಿಬ್ರು ಅತ್ತಿದೇವರು ಹೋದರು. ನೀವು ಸಾವ್ಕಾಸ್ ಮಾಡ್ಕೊಂಬರ್ರಿವ, ನಾ ಹೋಗಿರ್ತೀನಿ ಅಂತಂದ್ರು. ನಮ್ಮವ್ವಾಗ ಇರಿ ಮೋಶಿ ನೀವು ಅಂತಂದ್ರೆ ಅವ್ವ ನಮ್ಮ ಜೊತೆ ಅದಳ. ನಮ್ಮ ಹುಡುಗಿ ನಮ್ಮ ಅತ್ತಿದೇವ್ರಿಬ್ರು ಹೋದರು. ನಾವು ಎಲ್ಲ ಐಸ್ ಕ್ರೀಮ್ ತಿನ್ನಾಕತ್ವಿ. ನಮ್ಮ ಮನೆಯವರು ತಿನ್ನಂದ್ರೆ ಅವಲ್ಲ ಅಂತಂದ್ರೆ ಅವರು ತಿನ್ನಲಿಲ್ಲ, ನಾವೇ ತಿನ್ನಾಕತ್ತೀವಿ. ಇನ್ನೂ ಒಂದೊಂದು ತಗೋರಿ ಅಂತ ಅನ್ನಕತ್ತಾರ ಅವರು. ಬೇಡ ಬೇಡ ಅಂತ ಹೇಳ್ಕೇಸಿಂದ್ರ ನಾವು ಅನ್ನಕತ್ತೀವಿ ನೋಡ್ರಿ. ಜಾತ್ರೆ ಎಲ್ಲ ಮುಗಿದ ಬಳಿಕ ಐಸ್ ಕ್ರೀಮ್ ತಿನ್ನಲಿಲ್ಲ ಅಂದ್ರೆ ಅದ್ರದ್ದೊಂದು ಮಜಾನೇ ಇರುವುದಿಲ್ಲ ರೀ. ಐಸ್ ಕ್ರೀಮ್ ತಿನ್ನಲೇಬೇಕು. ಯಾಕಂದ್ರೆ ಚುರ್ಕಿಗಾಣಂತೂ ಇಲ್ಲಿ ನಮ್ಮಂಥ ದೊಡ್ಡವ್ರು ಕುಂದ್ರೋದಿಲ್ಲ, ಸಣ್ಣ ಮಕ್ಳು ಕುಂದ್ರು ಅಷ್ಟೇ ಅದಾವ. ಮತ್ತು ನಾವು ನಮ್ಮ ಕಡೆ ಸಿಟ್ಯಾಗ ಅಂದ್ರೆ ಎಲ್ಲ ದೊಡ್ಡವ್ರು ಕುಂದ್ರಂಥವೆಲ್ಲ ಇರ್ತಾವೆ. ಮತ್ತು ಐಸ್ ಕ್ರೀಮು ತಿನ್ನಲಿಲ್ಲ ಅಂದ್ರೆ ಹೆಂಗೆ ರೀ? ಹಾಗಾಗಿ ಫೈನಲ್ಲಿ ಎಲ್ಲ ಮುಗಿಸ್ಕೊಂಡು ಐಸ್ ಕ್ರೀಮ ತಿನ್ನಾಕತ್ತೀವಿ ಎಲ್ಲರೂ ಕೂತು ಮಾತು ಹೇಳ್ಕೊತ. ತಂಪು ಅನ್ಸಾಕತೈತಿ. ಇದು ಮೊದಲೇ ಬ್ಯಾಸಿಗೆ ಬೇರೆ ದಗಿ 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 ಆಗಾಕತ್ತಿತ್ತು. ಜಾತ್ರೆ ಮಾಡಿ ಖುಷಿ ಒಳಗೆ ಗೊತ್ತಾಗಲಿಲ್ಲ. ಜಾತ್ರೆ ಮುಗಿಸ್ಕೊಂಡು ಒಂದು ನಾಲ್ಕು ಹೆಜ್ಜೆ ಇಟ್ಟ ತಕ್ಷಣ ನೀರು ಬೇಕನ್ಸಕತ್ತಿತ್ತು. ನಮ್ಮ ಮನೆಯವ್ರು ಐಸ್ ಕ್ರೀಮ್ ಇಸ್ಕಿಟ್ ಕೊಡೋಣ, ಫುಲ್ ಕೋಲ್ಡ್ ಆಯ್ತು. ಮತ್ತು ನೀರು ಬಾಟ್ಲಿ ಬೇಕೇನಂತೇಳಿ ಅವ್ರು ಕೇಳಾಕತ್ತಿದ್ರು. ಇಲ್ಲ ಬ್ಯಾಡ್ರಿ, ಯಾಕಂದ್ರೆ ಐಸ್ ಕ್ರೀಮ್ ತಿಂದ ತಕ್ಷಣ ನೀರು ಬ್ಯಾಡ ಅಂತ ಅನ್ನಿಸ್ತು ಕೋಲ್ಡಾಗಿ, ಹಾಗಾಗಿ ರೀ.
ಎಲ್ಲ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬಂದೇವ್ರಿ. ಮನೆಗೆ ಬರೋದಕ್ಕೆ ಲೇಟೇ ಆಗಿತ್ತು, ಯಾಕಂದ್ರೆ ನಾವು ಆಲ್ರೆಡಿ 4:30ಗೆ ಹೋಗಿದ್ವಿ. ಮನೆಗೆ ಬರೋದಕ್ಕೆ 6 ಗಂಟೆ ಮೇಲಾಗಿತ್ತು, 2 ತಾಸು ಆಗಿತ್ತು. 2 ತಾಸು ಜಾತ್ರೆಯಾಗ ಹೋದಂಗೆ ಆಯಿತು. ಹೋಗಿ ಬಂದು ಮತ್ತು ಹೊತ್ತು ಮುಳುಗ್ಯತ ಅಂತ ಹೇಳ್ಕೇಸಿಂದ್ರ ನಮ್ಮ ಗೆಳತಿಗೆ ಅರ್ಶಿನ ಕುಂಕುಮ ಕೊಟ್ಟೆ ರೀ. ಅರ್ಶಿನ ಕುಂಕುಮ ಕೊಟ್ಟು ಉಡಿ ತುಂಬಾಕತ್ತೀವಿ ರೀ. ಎಲ್ಲ ಕುಂಕುಮ ಅರ್ಶಿನ ಹಚ್ಚಾಕತ್ತೀವಿ ಮಂಗಳಸೂತ್ರಕ್ಕೆ. ಅದು ಖುಷಿ ಆಯ್ತು ನಮ್ಮ ಗೆಳತಿ ಬಂದಿದ್ದು. ಮತ್ತು ನಮ್ಮ ಗೆಳತಿಯರು ಎಲ್ಲರೂ ಬೇರೆ ಬೇರೆದವರು ಗೆಳತಿಯರು, ಶ್ರುತಿ ಎಲ್ಲರೂ ಬಂದು ಭೇಟಿಯಾಗಿ ಹೋಗ್ಯಾರ. ಅಶ್ವಿನಿ, ಸಾವಿತ್ರಿ ಭೇಟಿ ಆದರು, ಎಲ್ಲ ಭಾಳ ಖುಷಿ ಆಯ್ತು. ಜ್ಯೋತಿ ಭೇಟಿ ಆದಳು, ಇನ್ನೊಬ್ಬಾಕಿ ಜ್ಯೋತಿ ಅದಾಳ್ರಿ, ಆಕಿ ಭೇಟಿ ಆದಳು. ಎಲ್ಲ ಭಾಳ ಜನ ಭೇಟಿ ಆದ್ರು, ಖುಷಿ ಆಯ್ತು. ಹಿಂಗೆ ವರ್ಷಕ್ಕೊಮ್ಮೆ ಅದಕ್ಕೆ ಜಾತ್ರೆ ಅಂತ ಅನ್ಕೋತೀನಿ ರೀ. ಎಲ್ಲ ಸಣ್ಣ ಹುಡುಗಿಯರ ಇದ್ದಾಗ ಆಟ ಆಡಿದ ಗೆಳತಿಯರೆಲ್ಲ ಭೇಟಿ ಆಗಲಿ ಅಂತೇಳಿ ಆಯಿತು. ಅರ್ಶಿನ ಕುಂಕುಮ ಎಲ್ಲ ಕೊಡೋದು ಆಯ್ತು ರೀ. ಆಯ್ತು, ಆಕಿ ವಾಪಸ್ ಮನೆಗೆ ಬಿಡಕ್ಕೆ ಅಂತೇಳಿ ಕಿಸಿಂದ್ರ ಹೋದ್ವಿ. ಯಾಕಂದ್ರೆ ಅವ್ರ ತಮ್ಮಾಗ ವಾಪಸ್ ಕಳ್ಸಿದ್ವಲ್ಲ, ಹಾಗಾಗಿ ಅವರು ಹೊಲ್ದಾಗ ಇರ್ತಾರ. ಹೊಲಕ್ಕೆ ಹೋದ್ವಿ, ಎರಡು ಮಕ್ಳ ಜೊತೆ ನೋಡಿದ್ವಿ. ನಾನು ಅವ್ರಿಗೆ ಆಕಿನ ಎರಡು ಮಕ್ಕಳನ್ನ ನೋಡಿದ್ದಿಲ್ಲ. ಆಕೆ ಅಷ್ಟೇ ಹೋದ ವರ್ಷ ಆಕಿಗೆ ಅಷ್ಟೇ ನೋಡಿದ್ದೆ, ಮತ್ತು ನಿನ್ನೆ ನೋಡಿದ್ದೆ. ನಿನ್ನೆ ಇದೇ ಬ್ಲಾಗ್ ಒಳಗೆ ತೋರ್ಸಿನಲ್ಲ ಫಸ್ಟಿಗೆ, ಅವಾಗ ನೋಡಿದ್ದೆ. ಮತ್ತು ಇವತ್ತು ಎರಡು ಮಕ್ಳಿಗೆ ನೋಡಿದೆ. ನಿನ್ನೆ ಆಕಿ ಗೊಂಬಿಗೆ ಅಷ್ಟೇ ನೋಡಿದ್ದೆ, ಇವತ್ತು ಇಬ್ಬರಿಗೆ ನೋಡಿದೆ, ಖುಷಿ ಆಯ್ತು. ಮತ್ತು ಹಂಗೆ ಅವರು ಊಟ ಮಾಡ್ಕೊಂಡು ಹೋಗ್ರಿ, ಊಟ ಮಾಡ್ಕೊಂಡು ಹೋಗ್ರಿ ಅಂತೇಳಿ ಭಾಳ ಇದು ಮಾಡಾಕತ್ತಿದ್ರು. ಇಲ್ಲ ಬ್ಯಾಡ್ರಿ, ನಮ್ಗೆ ಲೇಟ್ ಆಗ್ತೈತಿ, ನಾವು ಹಂಗೆ ಹೋಗ್ತೀನಿ ಅಂತಂದ್ವಿ. ಹಂಗೆ ಹೋಗ್ತೀನಿ ನಾನು ಮತ್ತು ಭಾಳ ಫೋರ್ಸ್ ಮಾಡಾಕತ್ತಿದ್ರು. ಮತ್ತು ನೆಕ್ಸ್ಟ್ ಟೈಮ್ ಬರ್ತೀವಿ ಹೇಳ್ರಿ ಅಂತ ಹೇಳಿ ಕಿಸಿಂದ್ರ ಬಂದ್ವಿ. ಅವರು ನಂಗೆ ಅರ್ಶಿನ ಕುಂಕುಮ ಕೊಟ್ಟು ಉಡಿ ತುಂಬಿದ್ರು ನೋಡ್ರಿ. ಇಬ್ಬರು ಗೆಳತಿಯರೆಲ್ಲ ಮೀಟ್ ಆದ್ವಿ. ಮೀಟಾಗಿ ಮನೆಗೆ ಬಂದ್ವಿ. ಮನೆಗೆ ಬಂದು ಅತ್ತಿ ಚಪಾತಿ ಮಾಡಾಕತ್ತಿದ್ರು. ಅತ್ತಿಗೆ ಸ್ವಲ್ಪ ಹೆಲ್ಪ್ ಮಾಡಿದೆ. ನಮ್ಮ ಗೆಳತಿ ಮಾವಿನಕಾಯಿ ಕೊಟ್ಟಿದ್ರು. ಪಾಡ್ಗಾಯಿ ಅಂತೇಳಿ ನಮ್ಮ ಅಂಟಿ ನಮ್ಮ ಗೆಳತಿ ಮಮ್ಮಿ ಕೊಟ್ಟಿದ್ರು. ಪಾಡ್ಗಾಯಿ ಅಂತೇಳಿ ಕಿಸಿಂದ್ರ ಅವು ಬೇರೆ ಸಪ್ರೇಟ್ ನಾಲ್ಕಿದ್ದು, ಅಂದ್ರೆ ಅವು ಗಿಡದಾಗೆ ಹಣ್ಣಾಗಿದ್ದು. ನಾಲ್ಕು ಒಂದು 3 ದಿನ ಇಡವ ಅಕ್ಕ್ಯಾಗ ತಾನೇ ಹಣ್ಣು ಆತಾವ ಅಂತ ಹೇಳಿದ್ರು. 3 ದಿನ ಇಟ್ಟು ತಿಂದಿವಿ ಅಕ್ಕ್ಯಾಗ, ಸಖತ್ತಾಗಿ ಇದ್ದು, ಟೇಸ್ಟಿಯಾಗಿದ್ದು. ಹಂಗೆ ಒಂದು ನಾಲ್ಕು ಅಲ್ಲೇ ಉಪ್ಪಿನಕಾಯಿ ಹಾಕಕತ್ತೇಳಿ ಆಯರಿಗೆ ಬಿಟ್ಟು ಬಂದ್ವಿ. ನಾಲ್ಕು ಕಾಯಿ ನಾವು ತೊಗೊಂಬಂದೀವಿ, ನಾಲ್ಕು ಕಾಯಿ ಅಲ್ಲೇ ಆಯಿಯರಿಗೆ ಅಂತೇಳಿ ಆರು ಕಾಯಿ ಬಿಟ್ಟು ಬಂದೀವಿ. ಹಂಗೆ ಕಿಸಿಂದ್ರ ಬಂದ ತಕ್ಷಣ ಮತ್ತೊಂದು ಸ್ವಲ್ಪ ಅತ್ತಿ ಅಡುಗೆ ಮಾಡಾಕತ್ತಿದ್ರು. ನಾನು ಸ್ವಲ್ಪ ಚಪಾತಿ ಅತ್ತಿ ಕೈ ಕೈಗೆ ಹೆಲ್ಪ್ ಮಾಡಿದೆ ರೀ. ಹೆಲ್ಪ್ ಮಾಡಿ ಇನ್ನು ಊಟ ಅದು ಮಾಡ್ಕೋಬೇಕು, ಊಟ ಮಾಡಿ ಮಲ್ಕೋಬೇಕ್ರಿ. <laughs> ಇವತ್ತಿನ ಬ್ಲಾಗ ಇಷ್ಟ ಆಗಿತ್ತು, ಫುಲ್ ಖುಷಿಯಾಗಿತ್ತು, ಫುಲ್ ಹ್ಯಾಪಿ ಮೂಮೆಂಟ್ ಆಗಿತ್ತು. ಇವತ್ತಿನ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗ್ಯದ ಅಂತೇಳಿ ನಾನು ಭಾವಿಸ್ತೀನಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಎಲ್ಲ ಹಿಂಗೆ ಇರಲಿ, ಹಿಂಗೆ ಸಪೋರ್ಟ್ ಮಾಡ್ಕೋತ ಬರ್ರಿ ನಮ್ಗೆ, ಹಿಂಗೆ ನಿಮ್ಮ ಸಪೋರ್ಟ್ ಇರಲಿ ರೀ. ಮತ್ತು ನಾವು ನೀವು ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗುಣ್ರಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಆಲ್ ಸೆಲೆಕ್ಟ್ ಮಾಡಿರಿ. ಹಿಂಗೆ ಮಾಡೋದ್ರಿಂದ ನಾ ಬಿಡು ಪ್ರತಿಯೊಂದು ನೋಟಿಫಿಕೇಷನ್ ವೀಡಿಯೋದು ಬರ್ತಾವ, ನಿಮ್ಗೆ ಈ ವಿಡಿಯೋ ನೋಡೋಕೆ ಈಸಿ ಆಗ್ತೈತೆ ನೋಡಿರಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್, ಶುಭರಾತ್ರಿ.
ಏನ್ ದೌಡ ಮಾಡ್ಕೊಂಡ್ ಹೋದ್ರೇನು ಏನ್ಲಿ ಸ್ವಲ್ಪ ಮಾಡಿದ್ರಿ? ಹೌದ್.